ಕನ್ನಡ ಜಾಣ ಜಾಣೆಯರು ನಮಸ್ಕಾರ. ನಿಮಗೆಲ್ಲ ಗೊತ್ತು, ಸೋಷಿಯಲ್ ಮೀಡಿಯಾದಲ್ಲಿ ಒಂದಷ್ಟು ಜನ ಹೆಸರು ಮಾಡಿದ್ದಾರೆ ಬೇರೆ ಬೇರೆ ಕಾರಣಕ್ಕೆ. ಅದ್ರ ತುಂಬ ಗಮನ ಸೆಳೆದಂಥವ್ರು ನಟೇಶ್ ಅಹೋರಾತ್ರ. ನಟೇಶ್ ಅಂದರೆ ಅವ್ರ ಹೆಸರು ಅಹೋರಾತ್ರ ಅಂತ ಹೇಳ್ಬಿಟ್ಟು ನಿಮ್ಗೆ ಗೊತ್ತಿದೆ, ತುಂಬ ಜನ ನೋಡಿರ್ತೀರ ಅವ್ರ ವಿಡಿಯೋಗಳೆಲ್ಲ. ನನಗೆ ವೈಯಕ್ತಿಕ ಅವ್ರೇನು ಪರಿಚಯ ಇಲ್ಲ, ನಾನು ಯಾವತ್ತೂ ಅವ್ರ ಫೋನು ಮಾಡಿಲ್ಲ, ನಾನು ಸಂಪರ್ಕನೂ ಮಾಡಿಲ್ಲ, ನನಗೆ ಪರಿಚಯ ಏನೂ ಇಲ್ಲ ಅವರು. ಆದರೆ ಎರಡು ವಿಚಾರಕ್ಕೆ ಅವ್ರು ಇಡೀ ನಾಡಿನ ಗಮನ ಸೆಳೆದಿದ್ರು. ಒಂದೇನಪ್ಪ ಅಂದರೆ, ಈ ರಮ್ಮಿ ಜೂಜಿದೆಯಲ್ಲ, ಇದ್ರ ವಿರುದ್ಧ, ಅಂದರೆ ಯಾರು ರಮ್ಮಿಗೆ ಬ್ರಾಂಡ್ ಅಂಬಾಸಿಡರ್ ಆಗಿರ್ತಾರೆ, ಅಡ್ವರ್ಟೈಸ್ ಮಾಡ್ತಾರೆ, ಅದು ಜಾಹೀರಾತು ಕೊಡ್ತಾರೆ, ಅವ್ರಿಗೆ ತಿರುಗಿದ್ರು. ಅದು ತುಂಬ ದೊಡ್ಡ ದೊಡ್ಡ ಸಿನಿಮಾ ಸ್ಟಾರ್ಗಳನ್ನೇ ಅವ್ರು ಎದುರಾಕೊಂಡಿದ್ರು. ಇನ್ನೊಂದು ಭಾಳ ಪ್ರಮುಖವಾದ ನನಗೆ ಗಮನ ಸೆಳೆದು ಅಂದರೆ, ಹೆಣ್ಮಕ್ಳ ವಿಚಾರದಲ್ಲಿ ಯಾರಾದರೂ ಅಗೌರವ ನಡ್ಕೊಂಡ್ರೆ, ಅವ್ರಿಗೆ ಕೆಟ್ಟ ಮಾತಾಡಿದಾಗ ಅವ್ರನ್ನ ಅವರು ಕಂಡ ತೊಡೋ ವಿರೋಧಿಸಿದ್ರು. ಅದರಲ್ಲಿ ಸಿನಿಮಾ ಸ್ಟಾರ್ ಇರ್ಬೋದು, ರಾಜಕಾರಣಿಗಳಿರ್ಬೋದು, ಧರ್ಮದರ್ಶಿಗಳಿರ್ಬೋದು. ಅದು ಸೌಜನ್ಯ ವಿಚಾರದಲ್ಲಂತೂ ಅವ್ರು ಹೇಳಿದ ಮಾತೇನಪ್ಪ ಅಂದರೆ, ಸೌಜನ್ಯ ನ್ಯಾಯ ಸಿಗೋರ್ಗೂ ಸಹ ಧರ್ಮಸ್ಥಳ ಸಂಘ ಯಾರು ಕಟ್ಟಬೇಡಿ, ಯಾರು ಲೋನೇ ಕಟ್ಟಬೇಡಿ ಅನ್ನೋ ಮಟ್ಟಕ್ಕೆ ಅವರು ಮಾತಾಡಿದರು ಅಹೋರಾತ್ರ ಅವರು. ಇದೇ ಪ್ರತಾಪ್ ಸಿಂಹನ ಬಗ್ಗೆ ಗ್ರಾಮಸಿಂಹ ಅಂತ ಕರೆದ್ರು. ನಿಮ್ಗೆ ಗ್ರಾಮಸಿಂಹ ಅಂದ್ರೆ ಏನು ಗೊತ್ತಾ? ನಾಯಿ ಅಂತ ಅಷ್ಟೇ. ಈ ಬೀದಿ ನಾಯಿ, ಬೀದಿ ನಾಯಿಗಳಂತ, ಬೀದಿ ನಾಯಿಗಳಿಗೆ ಗ್ರಾಮಸಿಂಹ ಅಂತ ಕರೀತಾರೆ, ಬೇರೆ ಏನೂ ಅಲ್ಲ. ಅದ್ರ ಬಗ್ಗೆ ಮಾತಾಡಿದ್ರು. ನಾನಿವತ್ತು ಅಹೋರಾತ್ರ ಅವ್ರಿಗೆ ಹೇಳ್ತಾ ಇರೋದು ಎಲೆಕ್ಟ್ರೋ ಬಾಂಡು, ಈ ಬಾಂಡ್ಗೂ ಅಹೋರಾತ್ರಗೆ ಏನು ಸಂಬಂಧ? ಅದು ಇವ್ರೇನೋ ಬಾಂಡ್ ಕೊಂಡ್ಕೊಂಬಿಟ್ರ ಅಂತ ಕೇಳ್ಬೋದು. ಇಲ್ಲ, ಇವ್ರೇನು ಬಾಂಡ್ ಕೊಂಡ್ಕೊಂಡಿಲ್ಲ. ಇಡೀ ದೇಶದ ಗಮನ ಸೆಳೆದಿರೋದು ಸುಪ್ರೀಂ ಕೋರ್ಟ್ ಚಾಟಿ ಬೀಸಿದ ಮೇಲೆ CBI SBI bank ಅವ್ರಿಗೆ ಈ ನಾಟಕ ಎಲ್ಲ ಬೇಡ, ನೀವು ಕೊಡಿ ಫಸ್ಟು ಆ ಲಿಸ್ಟ್ ಕೊಡಿ ಚುನಾವಣಾ ಆಯೋಗಕ್ಕೆ ಅಂತ ಹೇಳ್ಬಿಟ್ಟು ಹೇಳಿದ ಮೇಲೆ ಅನಿವಾರ್ಯವಾಗಿ ಲಿಸ್ಟ್ ಕೊಟ್ಟಿದ್ದಾರೆ. ಈಗ ಒಂದಷ್ಟು ಬಿಡುಗಡೆ ಆಗಿದೆ. ಈ ವಿಚಾರದಲ್ಲಿ ಅಹೋರಾತ್ರನ ಗಮನ ಸೆಳೀತಾ ಇದ್ದೀನಿ. ಇಷ್ಟೊತ್ತು ನೀವು ಮಾತಾಡಬೇಕಾಗಿತ್ತಲ್ವಾ? ಯಾಕೆಂದ್ರೆ ಸಿನಿಮಾದವ್ರಿಗೆ ಮತ್ತೊಬ್ರಿಗೆ ಒಬ್ರಿಗೊಂದು ಇವ್ರಿಗೊಂದು ಮಾಡೋದಲ್ಲ, ಒಂದೇ ನಿಲುವು ಇರ್ಬೇಕು ಅಹೋರಾತ್ರ ಅವ್ರು ನಿಮ್ದು. ನೀವು ಇದ್ರ ಬಗ್ಗೆ ಮಾತಾಡಲೇಬೇಕಾಗುತ್ತೆ. ಯಾಕಂದ್ರೆ ನಿಮ್ಮ ಫೇವರೇಟ್ ಅಂದ್ರೆ ನೀವು ಭಾಳ ಇಡೀ ನಾಡಿಗೆ ಗಮನ ಸೆಳೆದಂಥದ್ದು. ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಒಂದೆರಡು ಹೆಸರು ಹೇಳ್ತೀನಿ, ಆಮೇಲೆ ಅದಕ್ಕೆ ಕನೆಕ್ಟ್ ಮಾಡ್ತೀನಿ ನೋಡಿ ಬೇಕಾರೆ. Future Gaming Hotel Service Private Limited ಅಂತ ಹೇಳ್ಬಿಟ್ಟು ಕಂಪ್ನಿ ಹೆಸರು, ಇದನ್ನು ತಿಳ್ಕೊಳ್ಳಿ. Future Gaming Hotel Private Limited ಅಂತ ಹೇಳ್ಬಿಟ್ಟು ಇದರ ಮಾಲೀಕರು ಬಂದು ಸ್ಯಾಂಟಿಯಾಗೋ ಮಾರ್ಟಿನ್ ಅಂತ ಹೇಳ್ಬಿಟ್ಟು, ಸ್ಯಾಂಟಿಯಾಗೋ ಮಾರ್ಟಿನ್ ಅಂತ ಹೇಳ್ಬಿಟ್ಟು ಈತನ್ನ ಲಾಟರಿ ಕಿಂಗ್ ಅಂತ ಕರೀತಾರೆ, ಲಾಟರಿ ಕಿಂಗ್. ಮತ್ತೆ ಇವನ್ ಮಗ ಜೋಸ್ ಚಾರ್ಲ್ಸ್ ಮಾರ್ಟಿನ್ ಅಂತ ಹೇಳ್ಬಿಟ್ಟು, ಜೋಸ್ ಚಾರ್ಲ್ಸ್ ಮಾರ್ಟಿನ್, ಇದೇ ಹೆಸರು ನೆನ್ಪಿಟ್ಕೊಳ್ಳಿ. ಈತನ ಮಗ ಇವನು 2019ರಲ್ಲಿ BJP ಸೇರ್ತಾರೆ. ಯಾರು ಸೇರಿಸ್ತಾರೆ? ಇವ್ರು ಕ್ರಿಶ್ಚಿಯನ್ರು. ಅದೆಂಗಪ್ಪ ಹಿಂದುತ್ವದ ಪಾರ್ಟಿಯವ್ರು ಸೇರಿಸ್ಕೊಂಡ್ಬಿಟ್ರು? ಅದು ಈ ಲಾಟ್ರಿ ಆಡನ್ನ, ಜೂಜಾಡ್ಸೋನ್ನ, ದಂಧೆ ಮಾಡೋನ್ನ, ಇವರು ಸಾಚಗಳಲ್ವಾ? ಮೋದಿಯವ್ರು ಹೇಳ್ತಾರಲ್ಲ ಈಗ, ಮೋದಿ ಕಾ ಏನ್ ಹೇಳೋದು ಗ್ಯಾರಂಟಿ, ಮೋದಿ ಕಾ ಗ್ಯಾರಂಟಿ ಅಂತ ಎಲ್ಲ ಕಡೆ ಓಡಾಡ್ತಾ ಇದೆಯಲ್ಲ, ಯಾವುದು ಮೋದಿ ಕಾ ಗ್ಯಾರಂಟಿ? ಸಾರ್ವಜನಿಕರ ದುಡ್ಡನ್ನು ಲೂಟಿ ಹೊಡೆಯೋದ? ಲೀಗಲ್ಲಿ ಕಾನೂನಾತ್ಮಕವಾಗಿ ಪ್ರಭುತ್ವದ ಹೆಸರಲ್ಲಿ, ನೀವು ಪ್ರಭುತ್ವದ ಹೆಸರಲ್ಲಿ ಜನಗಳ ದುಡ್ಡನ್ನ ಅದು ಒಂದು ರೀತಿಯ ಲೂಟಿ ಹೊಡೆಯೋದು, ಹಗಲು ದರೋಡೆ ಮಾಡೋದ, ಕಲೆಕ್ಷನ್ ಮಾಡೋದ, ಕಲೆಕ್ಷನ್ ಇಳಿತಾರಲ್ಲ, ಕಲೆಕ್ಷನ್ ರೌಡಿಗಳು ಇಳಿತಾರಲ್ಲ ಕಲೆಕ್ಷನ್ಗೆ, ಹಂಗೆ ಕಲೆಕ್ಷನ್ ಇಳಿದಿದ್ರಲ್ಲ, ಇದಾ ಮೋದಿ ಗ್ಯಾರಂಟಿ ಅಂದರೆ ನೀವು ಹೇಳ್ಬೋದು, ಏನಪ್ಪ ಹೇಳ್ತಾ ಇದೀಯಾ, ಇದು ಯಾರೋ ಕ್ರಿಶ್ಚಿಯನ್ ಹೆಸರು ಹೇಳ್ತೀಯಾ, ಇದ್ಯಾವುದೋ ಕಂಪ್ನಿ ಹೆಸರು ಹೇಳ್ತೀಯಾ, Ahoratra ಹೇಳ್ತೀಯಾ, ಮೋದಿಯವ್ರನ್ನ ಕಲೆಕ್ಷನ್ ಅಂತೀಯಾ? ಒಂದಕ್ಕೊಂದಕ್ಕೆಲ್ಲ ಲಿಂಕ್ ಆಗುತ್ತೆ ನೋಡಿ. ಇವಾಗ ಒಂದ್ ಕಡೆಯಿಂದ ಲಿಂಕ್ ಆಗುತ್ತೆ. ನಾನು ಹೇಳ್ತಾ ಇರೋದು ಇಷ್ಟೇನೆ. ಏನು ಬಿಡುಗಡೆ ಆಗಿದೆಯಲ್ಲ, ಪಟ್ಟಿ ಬಿಡುಗಡೆ ಆಗಿದೆಯಲ್ಲ, ಎಲೆಕ್ಟ್ರಾ ಬಾಂಡ್ ಯಾರು ಖರೀದಿ ಮಾಡಿದ್ರು, ಯಾವ ಪಕ್ಷಕ್ಕೆ ಕೊಟ್ಟಿದ್ರು ನಿಮ್ಗೆ ಗೊತ್ತಿದೆ. ಬಿಜೆಪಿಗೆ ಎಷ್ಟು ಕೊಟ್ಟಿದ್ರು ಹೆಸರು ಬರ್ರಿ. ಅದರಲ್ಲಿ ಮೊದಲನೇ ಹೆಸರೇ ಇದೆ, ಈ Future Gaming Hotel Service Private Limited ಅಂತಿದೆಯಲ್ಲ, ಈ ಸಂಸ್ಥೆ ಹತ್ತತ್ರ ಸ್ಟಾರ್ಟಿಂಗ್ 1300 ಕೋಟಿ, ಆಮೇಲೆ ಹೆಚ್ಚು ಕಮ್ಮಿ 2,500 ಕೋಟಿ ಕೊಡುತ್ತೆ. ನಂಬರ್ 1 ಹೆಸರು ಇದು. ಎಲ್ಲರೂ ಅನ್ಕೊಂಡಿದ್ರು ಅದಾನಿ ಅಂಬಾನಿ ಹೆಸರು ಫಸ್ಟ್ ಸೆಕೆಂಡ್ ಬಂದ್ಬಿಡುತ್ತೆ, ಕುತೂಹಲ ಇತ್ತು. ಅವ್ರ ಹೆಸರು ಎಲ್ಲೂ ಬರ್ತಾ ಇಲ್ಲ. ನಿಮ್ಗೆ ಗೊತ್ತು, ಈ ಚಿಲ್ಲರೆಗೆಲ್ಲ ಅವ್ರು ಬರಲ್ಲ, ಅವ್ರ ದೃಷ್ಟಿಗೆಲ್ಲ ಚಿಲ್ಲರೆನೇ ರೀ. ಯಾಕೆಂದ್ರೆ ಇಡೀ ಮೀಡಿಯಾಗಳೇ ಅವ್ರು 90% ಮೀಡಿಯಾಗಳೆಲ್ಲ ಮೋದಿ ಪೇಪರ್ಗಳು, ಟಿವಿಗಳೆಲ್ಲ ಅವರವೇ ಇದಾವೆ. ಅಲ್ಲಿ ಬೆಳಗಿನ ಸಂಜೆವರೆಗೆ ಮೋದಿ ಬಿಜೆಪಿ ಭಜನೆ ಮಾಡ್ತಾರೆ, ಗೊತ್ತಿದೆ ನಿಮಗೆ. ಮತ್ತು ಹೆಲಿಕಾಪ್ಟರ್ಗಳು ಬರ್ತವೆ ಓಡಾಡೋಕ್ಕೆ ಚುನಾವಣೆ ಟೈಮಲ್ಲಿ ಪ್ರಚಾರಕ್ಕೆ. ಬೇರೆ ಬೇರೆ ರೀತಿಯಲ್ಲಿ ಇದ್ರ 100 ಪಟ್ಟು ಅವ್ರಿಗೆ ಸಪೋರ್ಟ್ ಮಾಡ್ತಾರೆ, ಅವ್ರನ್ನ ಬೆಳೆಸ್ತಾರೆ ಇವರಲ್ವಾ. ಕೊರೋನಾ ಟೈಮಲ್ಲಿ ಎಲ್ಲ ಸಣ್ಣ ಪುಟ್ಟರೆಲ್ಲ ದಬಾಕೊಂಡ್ರು, ವ್ಯವಹಾರಗಳು ವ್ಯಾಪಾರಗಳು ಲಾಸ್ ಆಯ್ತು. ಇವ್ರು ಮಾತ್ರ ವಿಶ್ವ ಶ್ರೀಮಂತರ ಪಟ್ಟಿಯಲ್ಲಿ ಸೇರಿದ್ರು ಅಂದ್ರೆ ಇವ್ರು ಬೆಂಬಲ ಇಲ್ದಲ್ಲಿ ಆಗಲ್ಲ. ನಿಮ್ಗೆಲ್ಲರಿಗೂ ಚೆನ್ನಾಗಿ ಗೊತ್ತು, ಎಲ್ರಿಗೂ ಚೆನ್ನಾಗಿ ಗೊತ್ತು. ಇದು ಬೇರೆ, ಅದು ಹೊರತುಪಡಿಸಿದು ನೋಡಿ, ನಮ್ಮಂಥವ್ರಿಗೆಲ್ಲ ಎಷ್ಟು ದೊಡ್ಡ ಅಮೌಂಟ್ ಆಗುತ್ತೆ, ಇವರಿಗೆ ಚಿಲ್ಲರೆ ಲೆಕ್ಕ. ಈ ಇದರಲ್ಲಿ ಮೊದಲೇ ಹೆಸರಿರೋದು ನಾನು ಹೇಳಿದ್ನಲ್ಲ, ಫ್ಯೂಚರ್ಸ್ ಗೇಮಿಂಗ್ ಪ್ರೈವೇಟ್ ಲಿಮಿಟೆಡ್ ಅಂತ ಹೇಳ್ಬಿಟ್ಟು, ಹೋಟೆಲ್ ಪ್ರೈವೇಟ್ ಲಿಮಿಟೆಡ್ ಅಂತ. ಈತ ಜೂಜುಕೋರ ಅಹೋರಾತ್ರ ಅವರೇ, ಇದನ್ನ ನೀವು ಮಾತಾಡಬೇಕು. ಬೇರೆಯವ್ರು ಮಾತಾಡ್ತಿರಲ್ಲ ನೀವು, ಬೇರೆ ಬೇರೆ ಸಣ್ಣ ಪುಟ್ಟರ ಮಾತಾಡ್ತಿರಲ್ಲ. ಇದಕ್ಕೆ ಕಂಪೇರ್ ಮಾಡೋರು ನೀವು ಮಾತಾಡಿದ ಸಣ್ಣ ಪುಟ್ಟರು ಎಲ್ಲರಿಗೂ ಒಂದೇ ನ್ಯಾಯ ಅಂದಮೇಲೆ ನೀವು ಇವತ್ತು ಮಾತಾಡಿದನ್ನ, ಇದು ಲಾಟ್ರಿ ದಂಧೆ, ಸಣ್ಣ ಪುಟ್ಟ ದಂಧೆ ಅಲ್ಲ ಇದು. ಯಾರು ರಮ್ಮಿಗೆ ಅಡ್ವರ್ಟೈಸ್ ಕೊಟ್ಟ, ಮತ್ತೊಬ್ಬ ಕೊಟ್ಟ, ಸಿನಿಮಾದವ್ರು ಕೊಟ್ಟರು, ಮೊದೊಬ್ಬ ಕೊಟ್ರು ಅಂತಲ್ಲ. ಇದು ದೊಡ್ಡ ಮಾಡ್ತಾರೆ, ಸರ್ಕಾರದ ಮುಂದೆ ನಿಂತ್ಕೊಂಡು ಆಡಿಸಿದಂಥ ದಂಧೆಗಳಿವೆಲ್ಲ. ಇದನ್ನ ಯಾವತ್ತು ನೀವು ಮಾತಾಡ್ತೀರಾ? ಯಾಕೆ ಅಂದ್ರೆ ನೋಡಿ, ನೀವು ಕೇಳ್ಬೋದು, ಅವ್ರು ಬಿಜೆಪಿಗೆ ಕೊಟ್ಟಿದ್ದಾರಾ, ಬೇರೆ ಪಕ್ಷದ ಕೊಟ್ಟಿರ್ಬೋದಲ್ಲ, ದಾಖಲೆ ಇದೆ ಅಂತ. ತಗೊಳ್ಳಿ, ದಾಖಲೆ ತೋರಿಸ್ತೀನಿ ನಿಮಗೆ. ನೋಡಿ, ನಮ್ಮ ವಿತ್ತ ಸಚಿವೆ ಜೊತೆ ಇವ್ರ ಫೋಟೋ, ನಿರ್ಮಲಾ ಸೀತಾರಾಮನ್. ಮತ್ತು ಇನ್ನೊಂದು ಫೋಟೋ ತೋರಿಸ್ತೀನಿ ನೋಡಿ. ನೋಡಿದ್ರಲ್ಲ, ಇವ್ರು ಯಾರು ಗೊತ್ತಾ ಸ್ವಾಮಿ? ನೀವು ಮಾತಾಡ್ತಿರಲ್ಲ ಕೆಲವರು, ರೈಸ್ ಬ್ಯಾಗ್, ರೈಸ್ ಬ್ಯಾಗ್ ಅಂತ, ರೈಸ್ ಬ್ಯಾಗ್ ಅಂದ್ರೆ ಭಾಳ ಫೇಮಸ್ಸು. ಯಾಕೆ ಹೇಳಿ ರೈಸ್ ಬ್ಯಾಗ್ ಅಂತಾರೆ ಅಂತೇಳು, ಈ ಕೆಲವೊಂದಷ್ಟು ಜನಗಳು ಕ್ರಿಶ್ಚಿಯನ್ರಿಗೆ ಕನ್ವರ್ಟ್ ಆಗ್ತಾರಲ್ಲ, ಈ ಕನ್ವರ್ಟ್ ಆಗೋರು ಬೇರೆ ಏನಕ್ಕೂ ಆಗಲ್ಲ, ಏನೋ ಕೊಟ್ಬಿಡಲ್ಲ ಅವರು. ಒಂದ್ ಚೀಲ ಅಕ್ಕಿಗೆ ತಿನ್ನ ಅನ್ನಕ್ಕೋಸ್ಕರ ಕನ್ವರ್ಟ್ ಆಗ್ತಾರಲ್ರಿ, ಧರ್ಮ ಬಿಡ್ತಿರಲ್ರಿ, ನಾಚಿಕೆ ಅಂತ ಮಾತಾಡ್ತಾರಲ್ಲಪ್ಪ. ಈ ಕ್ರಿಶ್ಚಿಯನ್ನ, ಈ ಕಂಪ್ನಿಯನ್ನ ತಗೊಬಂದು ಬಿಜೆಪಿ ಸೇರಿಸಿದ್ರಲ್ಲ, ಬೇರೆ ಯಾರು ಅಲ್ಲ ನೋಡಿ, ಫೋಟೋ ತೋರಿಸಿದ್ನಲ್ಲ ನಾನು ಇವಾಗ, RSSನ ರಾಮ್ ಮಾಧವನ್, ರಾಮ್ ಮಾಧವನ್ ಅನ್ನೋನು ಈತ RSS ಗಿರಾಕಿ, ಇವನ ಮುಖಾಂತರ ಬಿಜೆಪಿ ಸೇರ್ಕೋತಾರೆ. ಅವ್ರು ರೈಸ್ ಬ್ಯಾಗ್ ಗೊತ್ತು ಕನ್ವರ್ಟ್ ಆದ್ರೆ ನೀವ್ಯಾಕಾದ್ರಿ? ಸಾರ್ವಜನಿಕ ವೇಷ ಕೆಲಸ ಅಲ್ವಾ ಇದು?
ನೀವು ಯಾವ ಪುರುಷಾರ್ಥಕ್ಕೆ ಕನ್ವರ್ಟ್ ಆಗ್ತಾ ಇದ್ರಿ ನೀವು? ದುಡ್ಡು ಏನು ಬೋಪರ್ ಸಗರಣ ಅಂದ್ರೆ 60 ಕೋಟಿಗೆ ಬಾಯ್ ಬಾಯ್ ಬಿಡ್ಕೋತಿದ್ರಿ, ನಾವು ತಿನ್ನಲ್ಲ, ನಾವು ಸಾಚಗಳು ಅಂತಿದ್ರಿ. ನಿಮ್ಮ ಕಾರ್ಯವೈಖರಿ ಬಗ್ಗೆ, ಮೋದಿಯವ್ರ ಕಾರ್ಯವೈಖರಿ ಬಗ್ಗೆ ಮಾತಾಡಿದ್ರೆ ದೇಶದ್ರೋಹಿಗಳಂತಿದ್ರಿ, ಅರ್ಬನ್ ನಕ್ಸಲ್ ಅಂತಿದ್ರಿ. ಈಗೇನ್ ಹೇಳ್ತೀರಾ? Ahoratra ಅವರೇ ಮಾತಾಡಿ. ಇವಾಗ ನೀವು ಮೋದಿ ಬಗ್ಗೆ ಮಾತಾಡ್ಬೇಕಾಗತ್ತೆ, ಇವಾಗ ನಿರ್ಮಲಾ ಸೀತಾರಾಮನ್ ಬಗ್ಗೆ ಮಾತಾಡ್ಬೇಕಾಗತ್ತೆ. ಯಾಕೆಂದ್ರೆ ನಟರನ್ನ ನೀವು ಮುಲಾಜಿಲ್ಲದೆ ಮಖಾಮುಖಿ ನೋಡಿದಾಗ ಮಾತಾಡಿದ್ರಿ, ಅವರು ಅಭಿಮಾನಿಗಳು ದಾಳಿ ಮಾಡಿದ್ರು, ಅದೆಲ್ಲ ಸಹಿಸ್ಕೊಂಡ್ರು, ಎಲ್ಲ ಮಾಡಿದ್ರಿ. ಈಗ ನೀವು ಅಹೋರಾತ್ರ ಅವರೇ ಪ್ರಾಮಾಣಿಕರಾಗಿದ್ರೆ, ನಿಮಗೆ ಆ ಗಡ್ಸಿದ್ರೆ, ನೀವು ಇವತ್ತು ಮೋದಿಯವ್ರನ್ನ, ನಿರ್ಮಲಾ ಸೀತಾರಾಮನ್ ರಾಮ್ ಮಾಧವನ್ನ, RSS ಸಿದ್ಧಾಂತವನ್ನ ಎಲ್ಲನೂ ಮಾತಾಡ್ಬೇಕಾಗತ್ತೆ ಇವತ್ತು. ಅವಾಗ ನಾವು ಮೆಚ್ತೀವಿ. ನೀವು ಮಾತಾಡ್ತೀರ ಅಂತ ಖಂಡಿತ ನಾನು ಅನ್ಕೊಂಡಿದ್ದೀನಿ. ಇಷ್ಟೊತ್ತು ನೀವು ಮಾತಾಡಿರ್ಬೇಕಾಗಿತ್ತು, ಅಥವಾ ನಮ್ಮ ಗಮನಕ್ಕೆ ಬಂದಿಲ್ವೇನೋ, ನಮ್ಮ ಗಮನಕ್ಕೆ ಬಂದಿಲ್ವೇನೋ ಗೊತ್ತಿಲ್ಲ, ಗೊತ್ತಿದ್ದವ್ರು ಹೇಳಿ. ಇನ್ನೂ ಮಜಾ ನೋಡಿ, ಇವರ ವೇದ ಗಣಿತು ಕೆಲವರು ಹೇಳ್ತಾರಲ್ಲ ಇವರೆಲ್ಲ, ಚಾಣಕ್ಯನ ಅರ್ಥಶಾಸ್ತ್ರ ಅದು ಹಿಂಗೆ ಅಂತ ಹೇಳಿ, ಅದನ್ನು ನೋಡೋಣ. ಈ ಮನುಷ್ಯ ಎರಡು ಜೋಸ್ ಚಾರ್ಲ್ಸ್ ಮಾರ್ಟಿನ್ ಅನ್ನು ನಿರ್ಮಲಾ ಸೀತಾರಾಮನ್ ಹತ್ರ ಹೋಗ್ಬಿಟ್ಟು ಅದು ಹೇಳ್ತಾನೆ, ಜೂಜ್ಗೆ ಅಂದ್ರೆ ಈ ಹೇಳ್ತಾರೆ ಲಾಟ್ರಿಗೆ ಟ್ಯಾಕ್ಸ್ ಕಮ್ಮಿ ಮಾಡಿ, ಟ್ಯಾಕ್ಸ್ ಕಮ್ಮಿ ಮಾಡಿ ಮಾಡಿದ್ರೆ ಏನಾಗುತ್ತೆ ಅಂದ್ರೆ ತುಂಬಾ ಜನಕ್ಕೆ ಅದ್ರ ಕೆಲಸ ಸಿಗುತ್ತೆ, ಕೋಟ್ಯಾಂತರ ಜನಕ್ಕೆ ಕೆಲಸ ಸಿಗುತ್ತೆ, ನಿರುದ್ಯೋಗ ಕಮ್ಮಿ ಆಗುತ್ತೆ ಅಂತ ಹೇಳ್ತಾನೆ. ಅಂದ್ರೆ ಲಾಟ್ರಿ ಆಡೋನು ಅದೊಂದು ಕೆಲಸ ಕೊಟ್ಟಂಗಾಯ್ತು, ಅದರಿಂದ ಕೆಲಸ ಸಿಗುತ್ತೆ ಅಂತ ಹೇಳಿ ಯಾರಿಗೆ ಹೇಳೋದು? ಅರ್ಥ ಸಚಿವೆಗೆ ಹೇಳೋದು, ಸಚಿವರಿಗೆ ಹೇಳೋದು. ಅಲ್ಲ ಸ್ವಾಮಿ, ಲಾಟ್ರಿ ಆಡಿದ್ರೆ ಕುಟುಂಬಗಳು ನಾಶವಾಗ್ತವೆ, ಬೀದಿಗೆ ಬರ್ತವೆ. ಅವ್ರ ಹತ್ರ ನೀವೇ ಹೇಳಿದ್ರಲ್ಲ, ಕುಟುಂಬಗಳು ನಾಶ ಮಾಡಿ ಎಲ್ಲ ಬೀದಿಗೆ ಬಂದು ಮಣಪಾಲಾಗಿ ಇದು ಯಾವ ಉದ್ಧಾರ ಅಂತ ಬೈದ್ರಲ್ಲ. ಅವು ಜೂಜಾಡಿಸ್ಬಿಟ್ಟು ನೀವು ದುಡ್ಡು ಮಾಡ್ಕೊಂಡ್ರಿ ಅಂತ, ಸರ್ಕಾರನೇ ಜೂಜಾಡಿಸಿ ದುಡ್ಡು ಮಾಡ್ಕೊಂಡಿದ್ಯಲ್ಲ ಅಲ್ಲಿ. ಎಷ್ಟು ಕುಟುಂಬಗಳು ನಾಶವಾದವು, ಎಷ್ಟು ಕುಟುಂಬ ಬೀದಿ ಬರ್ತವೆ, ಅದ್ರ ಬಗ್ಗೆ ನೀವು ಮಾತಾಡ್ಬೇಕು ಇವಾಗಲ್ವಾ? ಜೂಜಾಡಿ ಏನೋ ಕೆಲಸ ಸಿಗುತ್ತೆ ಅಂದ್ರೆ ಅದು ಅರ್ಥ ಇದೆಯಾ? ಇದು ಟ್ಯಾಕ್ಸ್ ಬೇರೆ ಕಮ್ಮಿ ಮಾಡ್ಬೇಕಂತೆ. ಅಂದ್ರೆ ಸರ್ಕಾರದ ಯಾವ ಮನೆ ಹಾಳಾಗ್ಲಿ ಏನಾಗ್ಲಿ, ನೀವು ಮಾತ್ರ ಮೋದಿಯವರು ಮೋದಿ ಕಾ ಗ್ಯಾರಂಟಿ ಅಂತ ತಿಳ್ಕೊಂಡು ದೇಶ ಸುತ್ತಬೇಕು, ಡಿಸೈನ್ ಡಿಸೈನ್ ಡ್ರೆಸ್ ಹಾಕಬೇಕು, ವಿಚಿತ್ರ ವಿಚಿತ್ರ ಆಹಾರ ತಿನ್ಬೇಕು, ನಿಮ್ಗೆ ಶೋಕಿ ಮಾಡಬೇಕು, ನಿಮ್ಗೆ ಅಧಿಕಾರ ಬೇಕು, ಯಾವ ಕುಟುಂಬಗಳು ಬೀದಿಗೆ ಬರ್ಲಿ, ಹಾಳು ಬಿದ್ದಬೇಕಾದ್ರೆ ಹೋಗ್ಲಿ. ಇದನ್ನ ನಾನು ಈ ವಿಚಾರದಲ್ಲಿ ಮಾತಾಡಿ ಅಂತ ಹೇಳ್ಬಿಟ್ಟು Ahoratra ಗಮನ ಸೆಳೀತಾ ಇರೋದು. ಮತ್ತೆ ಇನ್ನೊಂದು, ಇಡೀ ಎಲೆಕ್ಟ್ರೋ ಬಾಂಡ್ ಯಾಕೆ ಎಲ್ಲರಿಗೂ ಅಷ್ಟು ಅನುಮಾನ ಮತ್ತೊಂದು ಅಂದ್ರೆ, ಹಿಂದೆ ಏನಿತ್ತು, 3 ವರ್ಷ ಏನೋ ಅವ್ರ ಆದಾಯದಲ್ಲಿ 7% ಮಾತ್ರ ಕೊಡಬೇಕು ನೀವು ದೇಣಿಗೆ ಕೊಡದಾರೆ ರಾಜಕೀಯ ಪಕ್ಷಗಳಿಗೆ ಅಂತಿತ್ತು. ಇವ್ರು ಬಂದು ಏನ್ ಮಾಡೋರು ಅರುಣ್ ಜೇಟ್ಲಿ ಕಾಲದಲ್ಲಿ, ನೀವು ಲಾಸ ಇದ್ದವರು ಕೊಡ್ಬೋದು, ಮತ್ತು 100% ಕೊಡ್ಬೋದು, 7% ಅಲ್ಲ, 100ಕ್ಕೆ 100%. ನೀವು 1,000 ರೂಪಾಯಿ ವ್ಯಾಪಾರ ಮಾಡ್ರೆ 1,000 ರೂಪಾಯಿನ ಬೇಕಾದ್ರೆ ಕೊಡ್ಬೋದು, ದೇಣಿಗೆ ಕೊಡ್ಬೋದು ಅಂತ ತಂದ್ರು. ಲಾಸ್ ಆಗಿದ್ದರು ಕೊಡ್ಬೋದು ಅಂತ ತಂದ್ರು. ಅಂದ್ರೆ ಈ ಮನುಷ್ಯನಿಗೆ ಯಾರು, ನಾನು ಹೇಳಿದ್ನಲ್ಲ Future Gaming Hotel Service Private Limited ಅಂತ, ಇದ್ರ ಮೇಲೆ ED raid ಆಗುತ್ತೆ.
ಇವ್ರ ಮೇಲೆ ಇಡಿ ರೈಡ್ ಆಗುತ್ತೆ. ಇಡಿ ರೈಡ್ ಆದಮೇಲೆ ಮಾರನೇ 1300 ಕೋಟಿ ಕೊಡ್ತಾರೆ ಇವರು ಫಸ್ಟು. ಆಮೇಲೆ ಒಟ್ಟು ಹತ್ತತ್ರ 2,500 ಕೋಟಿ ಕೊಡ್ತಾರೆ. ಇವರಿಗೆ ಬಾಸ್ಗಳಿಗೆ 2,500 ಕೋಟಿ ಕೊಡ್ತಾರೆ ಅಂದರೆ ಇನ್ನು ಸಣ್ಣ ಪುಟ್ಟರು ಇರ್ತಾರಲ್ಲ, ಚೇಲಗಳು, ಮತ್ತೊಬ್ರು ಸೈನಿಕರು, ಅವರು ಇವರು, ಇವರಿಗೆಲ್ಲ ಸುಮ್ ಸುಮ್ಮನೆ ಹೋಗಿರಲ್ಲ, ಸುಮ್ ಸುಮ್ಮನೆ ಹೋಗಿರಲ್ಲ, ಇವರಿಗೆಲ್ಲ ಕೊಡ್ತಾನೆ ಹೋಗಿರ್ತಾರೆ. ಇನ್ನೆಷ್ಟು ಕೊಟ್ಟಿರ್ಬೋದು ಊಹೆ ಮಾಡಿ ನೀವು, ಇದು ಊಹಾತೀತ ಇದು. ಮತ್ತೆ ನೀವು ಕೇಳ್ಬೋದು, ಅವ್ರಿಗೆ 2,500 ಕೋಟಿ ಕೊಡ್ತೇನೆ ಅಂದರೆ 2,500 ಕೋಟಿ, 2,500 ರೂಪಾಯಿ ಅಲ್ಲ, 2,500 ಕೋಟಿ ಕೊಡ್ತಾನೆ ಅಂದರೆ ಈತನ ಆದಾಯ ಎಷ್ಟಿರ್ಬೋದು, ಕಂಪ್ನಿ ವಹಿವಾಟು ಏನಂತ ನೀವು ಕೇಳ್ಬೋದು, ಕುತೂಹಲ ಇರ್ಬೋದು. ಈತನ ವಹಿವಾಟು ಬಂದು 500 ಕೋಟಿ ಸ್ವಾಮಿ ತೋರಿಸಿರೋದು. ಈತ ತೋರಿಸಿರೋದು ವರ್ಷಕ್ಕೆ 500 ಕೋಟಿ ವಹಿವಾಟು ಮಾಡ್ತಾರೆ, ದೇಣಿಗೆ ಕೊಡೋದು 2,500 ಕೋಟಿ. ಹೆಂಗೆ ಇದು? ವೇದ ಗಣಿತನಂಗಾರ ಇದು, ನಿಮ್ಮ ಚಾಣಕ್ಯನ ಅರ್ಥಶಾಸ್ತ್ರನ ಇದು. ತುಂಬ ಕಂಪ್ನಿಗಳು ಯಾಕೆ ನಮ್ಗೆ ಡೌಟ್ ಇತ್ತು ಅಂದರೆ ಎಲ್ಲನೂ ಹೇಳ್ತಾ ಹೋಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಆ ಕಂಪ್ನಿಗಳ ಹೆಸರೆಲ್ಲ ನಿಮ್ಗೆ ಲಿಸ್ಟ್ ಕೊಡ್ತಾ ಹೋಗ್ತೀನಿ, ಎಷ್ಟೆಷ್ಟು ಕೊಟ್ರೆ ಅಂತಲೂ ಹೇಳ್ತೀನಿ. ಇವನ ಲಾಭ ಅಲ್ಲ, ವಹಿವಾಟು 500 ಕೋಟಿ ಕೊಟ್ಟರೆ 2,500 ಕೋಟಿ ಹೆಂಗಪ್ಪ ಆಗುತ್ತಿದ್ದು? ಇದೇ ಅದಾನಿ ಅಂಬಾನಿಗೂ ಅಷ್ಟೇ ಒಂದು ಹೆಲಿಕಾಪ್ಟರ್ ಓಡಾಡೋದು ಮತ್ತೊಂದು. ಈಗ ಅರ್ಥ ಆಯ್ತಾ? ಕೊರೋನಾ ಟೈಮಲ್ಲಿ ಎಲ್ಲರೂ ಲಾಸ್ ಆಗಿ ಇವ್ರು ಮಾತ್ರ ಯಾಕೆ ದೊಡ್ಡ ಶ್ರೀಮಂತರು, 10 ಪಟ್ಟು 20 ಪಟ್ಟು 30 ಪಟ್ಟು ಇಷ್ಟೊಂದು ಶ್ರೀಮಂತರಾಗ್ಬಿಟ್ರು ಅಂತ. ಇದು ಅಷ್ಟಿದ್ದೇನು ಗೋಲ್ಮಾಲ್ ಇದೆ ಅಂತ ಅರ್ಥ ತಾನೆ. 500 ಕೋಟಿ ವ್ಯವಹಾರ ಮಾಡೋದು 2,500 ಕೋಟಿ ಕೊಡ್ತಾನೆ ಅಂದ್ರೆ ಅದಲ್ಲ ಒರಿಜಿನಲ್. ಇದು ಕೃಷ್ಣನ್ ಲೆಕ್ಕ, ಇದು ರಾಮನ್ ಲೆಕ್ಕ ಬೇರೆ ಇರುತ್ತೆ. ಈ ನಾಟಕ ಆಡೋಕ್ಕೋಸ್ಕರನೇ SBI June 30ವರೆಗೆ ಟೈಮ್ ಕೇಳಿದ್ದು, 3 ತಿಂಗಳು ಟೈಮ್ ಕೊಡಿ ಅಂತ ಕೇಳಿದ್ದು. ಆದರೆ ನಮ್ಮ ಅದೃಷ್ಟ ಸುಪ್ರೀಂ ಕೋರ್ಟು ಚಾಟಿ ಬೀಸ್ತು, ಕೊಡ್ರಿ ಫಸ್ಟು 5 ನಿಮಿಷದ ಕೆಲಸಕ್ಕೆ ನೀವು 3 ತಿಂಗಳು ಹಾಕ್ಬೇಕು ಅಂತ ಹುಗಿತು. ಊದ ಮೇಲೆ ಕೊಟ್ಟಿದ್ದಾರೆ, ಎಲ್ಲ ಬಣ್ಣ ಬಯಲಾಗ್ತಾ ಇದೆ. ರಾಹುಲ್ ಗಾಂಧಿ ಅವರೇ, ನೀವು ಈ ವಿಚಾರಗಳನ್ನ ಕಾಂಗ್ರೆಸ್ನವರು ಮನೆ ಮನೆಗೆ ತಲುಪಿಸ್ಬೇಕು. ಕೂತ್ಕೊಂಡು ದೇಶದ ಅಡ್ಡಕ್ಕೊಂದ್ಸಲ ಉದ್ದಕ್ಕೊಂದ್ಸಲ ನಡ್ಕೊಂಡು ಹೋಗ್ಬಿಟ್ರೆ ಆಗಲ್ಲ. ನಡ್ಕೊಂಡು ಹೋಗಿ ವಾಕಿಂಗ್ ಮಾಡಿ ಏನೋ ಪ್ರಯೋಜನ ಇಲ್ಲ. ಇಂಥ ವಿಚಾರಗಳನ್ನ ನೀವು ನಡ್ಕೊಂಡು ಹೋದ ತಕ್ಷಣ ಜನಗಳಿಗೇನೋ ಅದು ತಿನ್ನಕ್ ಬರಲ್ಲ, ಉಣ್ಣಕ್ ಬರಲ್ಲ, ಬಟ್ಟೆಗೆ ಬರಲಿಲ್ಲ, ಬದುಕು ಹಸನಾಗ್ಲಿಲ್ಲ. ಇಂಥ ವಿಚಾರಗಳನ್ನ ನೀವು ಸಾಚವಾಗಿದ್ರೆ, ನೀವು ನೆಟ್ಗಿದ್ರೆ ಇಂಥ ವಿಚಾರಗಳನ್ನ ಜನಗಳಿಗೆ ತಲುಪಿಸ್ತೀರಾ, ಜನಗಳ ಗಮನ ಸೆಳಿತೀರಾ. ಇದಕ್ಕೆ ದೇಶಕ್ಕೆ ಅನುಕೂಲ ಆಗುತ್ತೆ, ಜನಕ್ಕೆ ಅನುಕೂಲ ಆಗುತ್ತೆ. ಈ ಡೊಂಗಿ ದೇಶಭಕ್ತರು, ಎಂಥ ಡೊಂಗಿ ದೇಶಭಕ್ತರು ಅಂದ್ರೆ ಇವ್ರ ಅನಾಚಾರಗಳನ್ನ ಟೀಕೆ ಮಾಡ್ರೆ ಇವರು ಅರ್ಬಲ್ ನಕ್ಸಲ್ ಅಂತ ಒಳಗಾಗ್ತಿದ್ರು. ಮೊನ್ನೆ ಪಾಪ 7 ವರ್ಷನೋ 10 ವರ್ಷನೋ ಶಿಕ್ಷೆ ಸುಮ್ಮನೆ ಮಾಡಿದ್ರೆ ತಪ್ಪು ಶಿಕ್ಷೆ ಅನುಭವಿಸಿ ಹೊರಗಡೆ ಬಂದ್ರಲ್ಲ ಆಂಧ್ರದವರು ಸಾಯಿಬಾಬಾ ಅಂತ ಹೇಳ್ಬಿಟ್ಟು, ಪಾಪ ಅವ್ರು ಹ್ಯಾಂಡಿಕ್ಯಾಪ್ಟ್ರಿ, ಕಾಲಿಲ್ಲ, ಎರಡು ಕಾಲಿಲ್ಲ ಅವ್ರಿಗೆ. ಅವರು ಜೈಲಲ್ಲಿದ್ದಾಗ ಕೇಳ್ಕೊತಾರೆ, ನನಗೆ ಒಂದು ಬಾಟ್ಲು ಸೀಸೆ ಒಂದು ಬಾಟ್ಲು ಕೊಡಿ, ರಾತ್ರಿ ಉಚ್ಚೆ ಗಿಚ್ಚೆ ಹೋಗ್ಬೇಕು ಅಂದ್ರೆ ಬಾತ್ರೂಮ್ಗೆ ಹೋಗಕ್ಕಾಗಲ್ಲ, ಯಾರು ಸಹಾಯ ಇಲ್ಲ ಅಂದ್ರೆ, ಹಂಗಾಗಿ ಉಚ್ಚೆ ಹೊಯ್ಕೊಳಕ್ ಒಂದು ಬಾಟ್ಲು ಕೊಡ್ರಪ್ಪ ಅಂದ್ರೆ ನೀವು ಇಷ್ಟೊಂದು ಕನಿಕರ ಇಲ್ಲದೆ ಒಂದು ಬಾಟ್ಲು ಸಹ ಕೊಟ್ಟಿಲ್ಲ. ಹ್ಯಾಂಡಿಕ್ಯಾಪ್ಟ್ ಅವರು ಇಷ್ಟೊಂದು ನಿಕೃಷ್ಟ ನಡೆಸ್ಕೊಳದ ನೀವು ದೇಶಭಕ್ತರುಗಳು. ಇದೇನಂತೀರಾ? ಹಗ್ಗು ದರೋಡೆ ಮಾಡಿದ್ರಲ್ಲ ಸ್ವಾಮಿ, ಲಾಟ್ರಿ ಆಡ್ಸ್ ದುಡ್ಡು ಮಾಡ್ಬೇಕಂದ್ರೆ ನೀವು.
ಪ್ರಭುತ್ವದ ಹೆಸರಲ್ಲಿ, ಅಧಿಕಾರದ ಹೆಸರಲ್ಲಿ ನಾನು ಇನ್ನೊಬ್ರಿಗೆ ತಿನ್ನಕ್ಕೆ ಕೊಡಲ್ಲ, ನಾನು ತಿನ್ನಲ್ಲ ಅಂತ ಹೇಳ್ಕೊಂಡು, ನಾನು ಚೌಕಿದಾರ ಅಂತ ಹೇಳ್ಕೊಂಡು ಲೂಟಿ ಹೊಡೆದ್ರಲ್ಲ, ನೀವು ದೇಶಭಕ್ತರ ನೀವು? ಈ ಲಾಟ್ರಿ ದಂಧೆಯನ್ನ, ದೊಡ್ಡ ದಂಧೆ ಇದು, ಸರ್ಕಾರನ ಹೇಳ್ತಾ ಒಲೆ ಎತ್ತಿ ಉರಿದರೆ ನಿಲ್ಲಬಹುದು, ಅಲ್ಲದೆ ದರೆ ಹತ್ತಿ ಉರಿದರೆ ನಿಲ್ಲಬಹುದು ಅಂತ. ಒಲೆ ಹತ್ಕೊಂಡ್ರೆ ಆಗ್ಬೋದು, ನಿಂತ್ಕೋಬಹುದು. ಧರೆ ನಾವು ಇರೋ ಭೂಮಿನೇ ಹತ್ಕೊಂಡು ಉರಿತಾ ಇದೆ ಅಂದ್ರೆ ಎಲ್ಲಿ ನಿಂತ್ಕೊಳೋದು? ಇದು ವಚನ, 12ನೇ ಶತಕ ವಚನ ಬರುತ್ತೆ. ಬೇಲಿನೇ ದ್ವಲ ಮೇದು ಅಂತಲ್ಲ, ನಾರಿ ಕಳವಡೆ, ಮನೆ ಯಜಮಾನಿನೇ ಮನೇಲಿ ಕಳ್ತನ ಮಾಡಿದ್ರೆ, ಮನೆ ಯಜಮಾನಿನೇ ಮನೇಲಿ ಕಳ್ತನ ಮಾಡಿದ್ರೆ, ಭೂಮಿನೇ ಹತ್ಕೊಂಡ್ಬಿಟ್ರೆ, ಬೇರೆನೇ ದ್ವಲ ಮೈದ್ರೆ, ಇದು ಬಿಜೆಪಿ ಸರ್ಕಾರ ಮಾಡಿದ್ದು ಇವತ್ತು. ನಿರ್ಮಲಾ ಸೀತಾರಾಮನ್ ಅವರೇ, ನಾನು ಹೇಳಿದ, ನಾನು ಎಲ್ಲರ ಫೋಟೋನ ತೋರಿಸಿದ್ದೀನಿ, ಎಲ್ಲ ತೋರಿಸಿದ್ದೀನಿ. Ahoratra ಅವರೇ, ಆದಷ್ಟು ಬೇಗ ನೀವು ಇದ್ರ ಬಗ್ಗೆ ಮಾತಾಡ್ತೀರಾ, ಅವಾಗ ನಾವು ಮೆಚ್ತೀವಿ. ಇಲ್ಲಾಂದ್ರೆ ನೀವು ತಾರತಮ್ಯ ಮಾಡ್ತೀರಾ, ಒಬ್ರಿಗೊಂದು ಒಬ್ರಿಗೊಂದು ಮಾಡ್ತೀರಾ ಅಂತ ಹೇಳ್ಬೇಕಾಗುತ್ತೆ. ಬಹುಶಃ ಇಲ್ಲಿ ಹಂಗಿಲ್ಲ, ನೀವು ಮಾತಾಡ್ತೀರಾ ಅಂತ ನಾನಂತೂ ಅನ್ಕೊಂಡಿದ್ದೀನಿ. ನಮಸ್ಕಾರ.